ಚಿಲಕ ಚಿತ್ರ ಇದಾತ ಬರುವುದು.
ಅಂದದ
ನಾವು ಗುಂಡ್ಯಾಗ ಕರ್ಕೊಂಡು ಹೋಗೋದು.
Hello, welcome back to my YouTube channel. ಇವತ್ತಿನ ದಿನದ ಒಂದು ವ್ಲಾಗನ್ನು, ನನ್ನ ಮಗನ ಜೊತೆ ಇರುವಂತಹ ಒಂದು ಪೂರ್ತಿ ದಿನದ ವ್ಲಾಗನ್ನು ನಾನಿಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ.
ಇಲ್ಲಿ ನಾನು ನನ್ನ ಮಗನನ್ನು ಜೋಳಿಗೆಯಿಂದ ಹೊರಗಡೆ ತಕ್ಕೊಳ್ತಾ ಇದ್ದೀನಿ. ಮಾರ್ನಿಂಗ್ ನನ್ನಮ್ಮ ಅವನಿಗೆ ಸ್ನಾನ ಮಾಡಿಸಿ ಎರೆದು ಜೋಳಿಗೆಯಲ್ಲಿ ಹಾಕಿ ಮಲಗಿಸಿರ್ತಾರೆ. ಸೊ ಅವನು ಸ್ನಾನ ಮಾಡಿ ಮಲ್ಕೊಂಡ್ಮೇಲೆ ಏನಿಲ್ಲ ಅಂದರೆ ಒಂದು ಎರಡು ತಾಸು ಮಲ್ಕೋತಾನೆ. ಇವಾಗ ಅವನು ಎದ್ದ, ಸೊ ಅದರ ಸಲುವಾಗಿ ಅವನನ್ನು ಹೊರಗಡೆ ತೆಗೆದು ಮಲಗಿಸಿದೆ. ಆಮೇಲೆ ಅವನಿಗೆ ಡ್ರೆಸ್ ಹಾಕಬೇಕು ಅಂತ ಇಲ್ಲಿ ಅವನಿಗೆ ಡ್ರೆಸ್ಸನ್ನು ತಕ್ಕೊಳ್ತಾ ಇದ್ದೀನಿ.
ಹ್ಮ್ ಅಯ್ಯ, ಹಾಂ, ಐಸ್ ಕ್ರೀಮ್ ತಿನ್ನಕ ಬಸ್ ಸ್ಟ್ಯಾಂಡ್ಕ ಫೋನ್ ಪೇ ಮಾಡ್ತೀರಿ?
ಎಲ್ಲ ಹ್ಞೂ, ಮಾಡ್ತಲ್ಲ.
ಉಂಡು ಉಂಡು. ಹ್ಮ್? ರಾಜ ಹುಲಿ, ರಾಜ ಹುಲಿ, ರಾಜ ಹುಲಿ.
ಏ.
White, pink, blue, green, white, pink, blue, green, white, pink, blue, green, white, pink, blue, green, white.
And ಇಲ್ಲಿ ನಾನು ನನ್ನ ಮಗನಿಗೆ ಫ್ಲ್ಯಾಶ್ ಕಾರ್ಡ್ಸನ್ನು ತೋರಿಸ್ತಾ ಇದ್ದೀನಿ. ತುಂಬ ದಿನ ಆಗಿತ್ತು ಈ ಆ್ಯಕ್ಟಿವಿಟಿ ಅವನಿಗೆ ಮಾಡಿಸಿ. ಇವತ್ತು ಟೈಮ್ ಸಿಕ್ಕಿತ್ತು ಆ್ಯಂಡ್ ಅವನು ಸ್ವಲ್ಪ ಕೂಲಾಗಿ ಆಟ ಆಡ್ಕೊಂಡಿದ್ದ. ಸೊ ಹಾಗಾಗಿ ಅವನಿಗೆ ಇಲ್ಲಿ ನಾನು ಫ್ಲ್ಯಾಶ್ ಕಾರ್ಡ್ಸನ್ನು ತೋರಿಸ್ತಾ ಇದ್ದೀನಿ. ಅವನು ಫ್ಲ್ಯಾಶ್ ಕಾರ್ಡ್ಸ್ನ ತೋರಿಸ್ಬೇಕಾದ್ರೆ ತುಂಬ ಆ್ಯಕ್ಟಿವ್ ಆಗಿ ಇರ್ತಾನೆ, ತುಂಬ ಚೆನ್ನಾಗಿ ತಿಳ್ಕೊಳ್ತಾನೆ.
Blue, green, white, pink, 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 blue.
ಚಲೋ.
ಇಲ್ಲ, ಹಾಡ.
ಪಾಡು. ಅಲಕ ಮಲಕದ ತ್ವಾಟ ಚಿಲಕ ಚಿತ್ರ ಇದಾತ ಬರುವುದ ಮಲಿಕಿನಿ ನೀರ, ಮಲಿಕಿನಿ ನೀರ ಬರು ನನ್ನ ಸುಳಿ ಬಾಳಿಗೆ ನೀರು. ಅರ್ವಳ್ಳನ ಗೊಂಡಾನ ಅರವಿ ಕೂರಿಗೆ ಮಾಡೆ ನಗ ಮಾಡೆ ತುರ್ಬಿಯ ಗಿಡವ ತುರ್ಬಿಯ ಗಿಡ ನಗ ಮಾಡೆ ಹರಿಗ್ಯಾನ ಸಿರಿಗಂಧದ ಮರವ ಹರಿಗ್ಯಾನ.
ಹ್ಞೂ.
ದನಿ ಚಾಲು.
ಇಲ್ಲ, ಈ ಚಂದ ಹಾಡತಿ ಹಾಡ.
ಹಾ?
ಚಂದ ಹಾಡತದಿ ಹಾಡ.
ಹಾ, ಬೇಡ.
ಕುಂದಳಮಯವಾದ ಅಂದದ ತೊಟ್ಟಿಲೊಳಂದ ತೂಗಿದೆ ಕಂದ.
ನಂದಿಯಲ್ಲಿ ಸೊಗದು ಬಂದ್ ಮಾಡ್ಯಾರಲ್ಲ ರೋಡ.
ಬರ್ತದ ಸತ್ರಿ.
ನಾವು ಗುಂಡ್ಯಾಗ ಕರ್ಕೊಂಡು ಹೋಗಬಾರ್ದು.
ಹ್ಮ್.
ಗುಂಡ್ಯಾಗ ಕರ್ಕೊಂಡು ಹೈದ್ರಾಬಾದ್ಗೆ ಹೋಗ್ಕೊಂಡು.
ಬಿರಿಯಾನಿ ಬಿಡ್ಯಾರ ಬಿರಿಯಾನಿ.
ಹೈದ್ರಾಬಾದ್ ಬಿರಿಯಾನಿ.
ಇಲ್ಲಿ ನೋಡಿ, ನಮ್ಮ ಅಪ್ಪಾಜಿ ನನ್ನ ಮಗನ ಬಲೂನ್ ತೊಗೊಂಡು ಆಟ ಆಡ್ತಾ ಇದ್ದಾರೆ. ಇವತ್ತು ನಮ್ಮ ಪಕ್ಕದ ಮನೆಯವರು ನನ್ನನ್ನು ಅರಿಶಿನ ಕುಂಕುಮಕ್ಕೆ ಕರೆದಿದ್ರು. ಅಲ್ಲಿ ಹೋಗಿದ್ದೆ. ಅಲ್ಲಿ ಎಲ್ಲರೂ ಕಾಡಿಸ್ತಾ ಇದ್ರು, ಒಡಪ ಹಾಕಿ ಗಂಡನ ಹೆಸರು ಹೇಳಬೇಕು ಅಂತ.
ಹೇಳ ಸಿದ್ದತೆ. ಅಲ್ಲ, ಆಶೆ ಕಾಕೊಂಡು ಅಂತ ಕೇಳಿ ಹೇಳ್ತಾಳ.
ನಾನು ಎಲ್ಲ ಮರ್ತೀನಿ ಈಗ, ಆಗಿನ ಬರೋದಿಲ್ಲ.